ಎರಡು ತಿಂಗಳ ಹಿಂದೆ Dakshina kannada ಜಿಲ್ಲೆಯ ಮುಡಿಪು ಎಂಬ ಪುಟ್ಟ ಪಟ್ಟಣ ಭಾರೀ ಗಮನ ಸೆಳೆದಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಪರ ವಿರುದ್ಧ ಚರ್ಚೆಗೆ ಕಾರಣವಾದ ಘಟನೆ ಅವತ್ತು ನಡೆದಿತ್ತು. ಅದು ರಂಜಾನ್ ಸಮಯ. ರಂಜಾನ್ನಲ್ಲಿ ಇಫ್ತಾರ್ ಕೂಟ ಏರ್ಪಡಿಸುವುದು ಮುಸ್ಲಿಮರ ಮಟ್ಟಿಗೆ ಸಾಮಾನ್ಯ. ಹಿಂದೂ ಮುಸ್ಲಿಂ ಸಹಿತ ಸಮಾಜದ ಎಲ್ಲರನ್ನ ಒಂದೇ ಕಡೆ ಕೂರಿಸಿ ಇಫ್ತಾರ್ ಮಾಡುವ ಪರಂಪರೆಯನ್ನ ಮುಸ್ಲಿಮರು ಮಾಡಿಕೊಂಡು ಬಂದಿದ್ದಾರೆ. ಇದನ್ನೇ ಮುಂದುವರಿಸಿಕೊಂಡು ಹೋಗುವ ಉದ್ದೇಶದಿಂದ ಮುಡಿಪು ರಿಕ್ಷಾ ಚಾಲಕರ ಸಂಘ ಮುಡಿಪು ಜಂಕ್ಷನ್ನಲ್ಲಿ ಇಫ್ತಾರ್ ಕೂಟವನ್ನು ಏರ್ಪಡಿಸಿತ್ತು. ಮುಡಿಪು ಜಂಕ್ಷನ್ನದ್ದು ದ್ವಿಪಥ ರಸ್ತೆಯಾಗಿದ್ದು, ಇದರಲ್ಲಿ ಒಂದು ಭಾಗದ ರಸ್ತೆಯಲ್ಲಿ ಇಫ್ತಾರ್ ಕೂಟವನ್ನು ಏರ್ಪಡಿಸಲಾಗಿತ್ತು. ಹಾಗೆ ಇನ್ನೊಂದು ರಸ್ತೆಯಲ್ಲಿ ವಾಹನಗಳು ಹೋಗುವುದಕ್ಕೆ ಮತ್ತು ಬರುವುದಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಹಿಂದೂ ಮುಸ್ಲಿಮರು ಸೇರಿದಂತೆ ಎಲ್ಲರನ್ನ ಒಳಗೊಂಡ ಈ ರಿಕ್ಷಾ ಚಾಲಕರ ಸಂಘದ ಪದಾಧಿಕಾರಿಗಳು ಹುರುಪಿನಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಊರಿನ ಹಿಂದೂ ಮುಸ್ಲಿಂ ಎಲ್ಲರೂ ಈ ಇಫ್ತಾರ್ ಕೂಟದಲ್ಲಿ ಭಾಗಿಯಾಗಿದ್ದರು. ಆ ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ ಈ video ವೈರಲ್ ಆಯಿತು. ರಸ್ತೆಯಲ್ಲಿ ಇಫ್ತಾರ್ ಕೂಟ ಏರ್ಪಡಿಸಿದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲೂ ತೀವ್ರ ಚರ್ಚೆ ನಡೆಯಿತು. ಆ ಬಳಿಕ ರಿಕ್ಷಾ ಚಾಲಕರ ಸಂಘದ ಪದಾಧಿಕಾರಿಗಳ ವಿರುದ್ಧ ಪ್ರಕರಣ ದಾಖಲಾಯಿತು. ಈ ಬಗ್ಗೆ sanmarga channel ಸ್ಥಳೀಯರ ಅಭಿಪ್ರಾಯವನ್ನು ಪಡೆದು ಕೂಡ ಕಾರ್ಯಕ್ರಮ ಪ್ರಸಾರ ಮಾಡಿತ್ತು. ಆ ಕಾರ್ಯಕ್ರಮದ ಲಿಂಕ್ ಕಮೆಂಟ್ಸ್ ಬಾಕ್ಸ್ನಲ್ಲಿದೆ.
ಯಾವುದೇ ಒಬ್ಬ ಸಾರ್ವಜನಿಕ ಇರಲಿ, ವಾಹನ ಚಾಲಕ ಇರಲಿ, ಆ ಅರ್ಧ ಗಂಟೆಯಲ್ಲಿ ಯಾರಿಗೂ ತೊಂದರೆ ಆದ ಬಗ್ಗೆ ಅವರು ಮಾತಾಡಲಿಲ್ಲ. ಸರಾಗವಾಗಿ ವಾಹನ ಚಲಿಸ್ತಾ ಇತ್ತು. ತೊಂದರೆ ಆಗಿದ್ದು ನಾವು ಮರುದಿನ ಸಾಮಾಜಿಕ ಜಾಲತಾಣ ಓಪನ್ ಮಾಡಿದಾಗ ತೊಂದರೆ ಆಗಿದ್ದು ಖಂಡಿತ.
ಜನಸಾಮಾನ್ಯ ತೊಂದರೆ ಆಗಿದ್ದ ವಿಚಾರ ಇಟ್ಕೊಂಡು ತುಂಬ ಜನ ಈ ಒಂದೊಂದು ಥರ ಅಪಪ್ರಚಾರ ಮಾಡಿದ್ದಾರೆ. ಅಪಪ್ರಚಾರಕ್ಕೆ ನಾವು ಧೃತಿಗೆಡುವಂಥದ್ದಿಲ್ಲ.
ಭಾಳ ತುಂಬ ಚೆನ್ನಾಗಿ ನಡೆದಿದೆ, ಏನು ಬ್ಲಾಕ್ ಆಗಿಲ್ಲ. ಇಲ್ಲಿ ನಡೆದ ಸಾರ್ವಜನಿಕರಿಗೆ ಏನು ತೊಂದರೆ ಆಗಿಲ್ಲ, ಮತ್ತು ಬ್ಲಾಕ್ ಅಂತ ಆಗಿಲ್ಲ, ಬಾರಿ ಚೆನ್ನಾಗಿ ಮಾಡಿದ್ದಾರೆ.
ಎಲ್ಲರೂ ನಮ್ಮ ಜೊತೆ ಇರಬೇಕು ಅನ್ನುವ ಇರಾದೆಯಿಂದಲೇ ಮುಡಿಪು ಜಂಕ್ಷನಲ್ಲಿ ಮಾಡಿದ್ವಿ. ಎಲ್ಲ ಇಲಾಖೆಗಳಿಗೂ ಅದರ ಬಗ್ಗೆ ಮಾಹಿತಿ ನೀಡಿಯೇ ಮಾಡಿದ್ವಿ.
ಆದರೆ ಇದೀಗ ಅದೇ ಮುಡಿಪು ಜಂಕ್ಷನ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಪ್ರಮಾಣವಚನ ಸಂದರ್ಭವನ್ನು ಸಂಭ್ರಮಿಸುವ ಕಾರ್ಯಕ್ರಮ ನಡೆದಿದೆ. ಪಟಾಕಿಯಿಂದ ಹಿಡಿದು ಭಾರೀ ಹಾಡುಗಳವರೆಗೆ ಈ ಕಾರ್ಯಕ್ರಮದಲ್ಲಿ ಎಲ್ಲವನ್ನ ಬಳಸಲಾಗಿದೆ. ಸಂಪೂರ್ಣ ದ್ವಿಪಥವನ್ನೇ ಸುಮಾರು ಒಂದು ಗಂಟೆಗಿಂತಲೂ ಅಧಿಕ ಅವಧಿಯವರೆಗೆ ವಾಹನ ಸಂಚಾರಕ್ಕೆ ನಿರ್ಬಂಧಿಸಲಾಗಿದೆ ಎಂದು ವರದಿಯಾಗಿದೆ. ಪ್ರಧಾನಿ ಮೋದಿ ಅವರು ಮೂರನೇ ಬಾರಿ ಪ್ರಧಾನಿಯಾದ ಖುಷಿಯನ್ನ ಅವರ ಬೆಂಬಲಿಗರು ರಸ್ತೆ ತಡೆ ಏರ್ಪಡಿಸಿ ಹೀಗೆ ಸಂಭ್ರಮಿಸಿದ್ದಾರೆ.
ಆದರೆ ಈ ಸಂಭ್ರಮ ನಡೆದು ದಿನ ಕಳೆದರೂ ಅವರ ಮೇಲೆ ಯಾವುದೇ ಪ್ರಕರಣವನ್ನ ದಾಖಲಿಸಲಾಗಿಲ್ಲ ಎಂಬ ಮಾಹಿತಿ ಸಾರ್ವಜನಿಕರನ್ನ ಅಚ್ಚರಿಯಲ್ಲಿ ಕೆಡವಿದೆ. ಹದಿನೈದು ನಿಮಿಷದ ಇಫ್ತಾರ್ ಕೂಟಕ್ಕಾಗಿ ರಿಕ್ಷಾ ಚಾಲಕರ ಸಂಘವನ್ನ ಕಟಕಟೆಯಲ್ಲಿ ನಿಲ್ಲಿಸುವ ಪೊಲೀಸರು ಗಂಟೆಗಟ್ಟಲೆ ರಸ್ತೆಯ ಎರಡೂ ಭಾಗವನ್ನ ಬ್ಲಾಕ್ ಮಾಡಿದ್ರೂ ಯಾಕೆ ಅವರ ಮೇಲೆ ಪ್ರಕರಣ ದಾಖಲಾಗುವುದಿಲ್ಲ ಎಂಬ ಪ್ರಶ್ನೆ ಸೋಷಿಯಲ್ ಮೀಡಿಯಾದಲ್ಲೂ ವ್ಯಕ್ತವಾಗಿದೆ. ವ್ಯವಸ್ಥೆ ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ ಎಂಬ ನೀತಿಯನ್ನ ಯಾಕೆ ಅನುಸರಿಸುತ್ತಿದೆ ಅನ್ನುವ ಆಕ್ರೋಶ ವ್ಯಕ್ತವಾಗಿದೆ. ಇದೇ ವೇಳೆ ಮಂಗಳೂರಿನ ತೀರಾ ಒಳರಸ್ತೆಯಲ್ಲಿ ಐದು ನಿಮಿಷ ನಮಾಜ್ ಮಾಡಿರುವುದನ್ನ ಪ್ರತಿಭಟಿಸಿದ್ದ bjp ಈ ಒಂದು ಗಂಟೆ ರಸ್ತೆ ತಡೆ ನಡೆಸುವುದಕ್ಕೆ ಯಾಕೆ ಪ್ರತಿಕ್ರಿಯಿಸುತ್ತಿಲ್ಲ ಎಂಬ ಪ್ರಶ್ನೆಯೂ ಉದ್ಭವವಾಗಿದೆ. ರಸ್ತೆಯಲ್ಲಿ ಶುಕ್ರವಾರ ನಮಾಜ್ ಮಾಡಿರುವುದಕ್ಕೆ ರಾಜ್ಯ bjp ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿಕ್ರಿಯಿಸಿತ್ತು. ಮಂಗಳೂರಿನಲ್ಲಿ ಸಂಘ ಪರಿವಾರದ ಮುಖಂಡರು ಕೂಡ ಪ್ರತಿಭಟನೆ ನಡೆಸಿದ್ರು.
ಇವತ್ತು ಎಲ್ಲ ಬಜರಂಗದಳ ಕಾರ್ಯಕರ್ತರಿಗೆ ನಾವು ಕರೆ ಕೊಡ್ತಾ ಇದ್ದೇವೆ, ಇನ್ನು ಮುಂದೆ ಮಂಗಳೂರಿನ ಮಸೀದಿಯ ಎದುರು ಭಾಗದಲ್ಲಿ ಅಕ್ರಮವಾಗಿ ನಮಾಜು ಮಾಡಿದರೆ ಬಜರಂಗದಳ ಕಾರ್ಯಕರ್ತರು ಆ ಭಾಗದಲ್ಲಿ ಹನುಮಾನ್ ಚಾಲೀಸ ಪಠಣ ಮಾಡ್ತಾರೆ. ಇವತ್ತು ಪ್ರತಿಭಟನೆಯಲ್ಲಿ ಏನು ಧ್ವಜ ಇತ್ತು ಅದರ ಬದಲಿಗೆ ಅವರ ಕೈಯಲ್ಲಿ ದಂಡ ಇರುತ್ತೆ ಎಂಬ ಎಚ್ಚರಿಕೆಯನ್ನು ನಾವು ಬಜರಂಗದಳ ಕಾರ್ಯಕರ್ತರು ನಾವು ಇವತ್ತು ಕೊಡ್ತಾ ಇದ್ದೇವೆ.
ಮುಖ್ಯ ರಸ್ತೆಯನ್ನೇ ಗಂಟೆಗಟ್ಟಲೆ ಬ್ಲಾಕ್ ಮಾಡಿ ಸಂಭ್ರಮಿಸಿದ ಬಳಿಕವೂ bjp ಯಲ್ಲಿ ಯಾಕೆ ಈ ಮೌನ ಇದೆ ಎಂಬ ಪ್ರಶ್ನೆಗೆ ಉತ್ತರವನ್ನ ನಾಗರಿಕರು ಬಯಸುತ್ತಿದ್ದಾರೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.